ಕೃತಾಂತ ಕೃತಾಂತ ಎಂಬ ಹೆಸರು ಯಾರಿಗೆ ಇದೆ? ಕೃತಾಂತ ಪದದ ಓಕೆ, ಗುಡ್. ಬಂಗಾಳ ವಿಭಜನೆಯನ್ನು ವಿರೋಧಿಸಿ ಬಂಗಾಳಿಗರು ನಡೆಸಿದ ಚಳುವಳಿ ಯಾವುದು? ಬಂಗಾಳ ನಡೆಸಿದ ಚಳುವಳಿ ಯಾವುದು? ವಂಗ. ಓಕೆ, ಸರಿಯಾದ. ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ. ಗುಡ್, ಸರಿಯಾದ ಉತ್ತರ.
Alphabet means in Kannada.
ವರ್ಣಮಾಲೆ.
Varnamala is the right answer. Hullugavalu, the word is in English.
Grassland.
Grassland, right answer. Give one example for pet animal. Dog is the right answer. What is pronoun?
Pronoun is a word that used instead of noun.
Right answer. Pronoun is.
Three m square n square. M square ನ ಸಹ ಸಹಗುಣಕಗಳು ಯಾವುವು?
Minus three n square.
Minus three n square is right answer. ನಾಲ್ಕು ಹೆಕ್ಟೋ ಲೀಟರ್ ಅಂದ್ರೆ ಎಷ್ಟು ಲೀಟರ್?
ನಾಲ್ಕುನೂರು
ನಾಲ್ಕುನೂರ ಹೆಕ್ಟೋ ಅಂದ್ರೆ ಹಂಡ್ರೆಡ್. ಶೇಕಡಾ ಲಾಭ ಕಂಡು ಹಿಡಿಯುವ ಸೂತ್ರ. ಶೇಕಡಾ ಲಾಭ eight A B C square minus bracket ಒಳಗೆ ಇಂಟು ಬ್ರಕೆಟ್ ಒಳಗೆ ಮತ್ತೆ ಮೈನಸ್ ಆ three A C square B C square B bracket complete bracket complete ಮಾಡ್ಬೇಕಲ್ಲ.
Minus five A B C square.
Right answer minus five.
ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ?
ಮಂಗಳ ಗ್ರಹ.
ದರ್ಪಣಗಳ ನಡುವಿನ ಕೋನ ಮೂವತ್ತು ಮೂವತ್ತು ಡಿಗ್ರಿ ಇದ್ದಾಗ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು? ಹನ್ನೊಂದು. ಬಿಳಿ ಬಣ್ಣದ ಬೆಳಕು ಏಳು ಬಣ್ಣಗಳಿಂದ ಕೂಡಿದೆ ಎಂದು ಹೇಳಿದವರು ಹೇಳಿದ ವಿಜ್ಞಾನಿ ಯಾರು?
ಯುರೋಪ್ ಖಂಡದ ದಕ್ಷಿಣ ಭಾಗಕ್ಕಿರುವ ಖಂಡ ಯಾವುದು? Africa. Right answer. ಭೂಮಿಯ ಮೇಲೆ ಕಂಡು ಬರುವ ಅತಿ ದೊಡ್ಡ ಅಕ್ಷಾಂಶ ಯಾವುದು? ಜೋಡಿ ಅಥವಾ ಸಬ್ಬಾಜಿಕ ವೃತ್ತ ಅಂತ ಕರೀತಾರೆ. ಮಹಾಜನ್ ವರದಿ ಯಾವ ಎರಡು ರಾಜ್ಯಗಳ ಗಡಿ ವಿವಾದ ಬಗೆಹರಿಸಲು ನೇಮಕವಾಯಿತು?
ಕರ್ನಾಟಕ ಮತ್ತು ಮಹಾರಾಷ್ಟ್ರ.
ಕರ್ನಾಟಕ ಮತ್ತು ಮಹಾರಾಷ್ಟ್ರ. ರತ್ನಾಕರ ವರ್ಣಿ ಬರೆದ ಬರೆದ ಚರಿತ್ರೆ ಯಾವುದು ಅಥವಾ ಕೃತಿ ಯಾವುದು? ರತ್ನಾಕರ ಭರತೇಶ ಯುರೋಪ್ ಖಂಡದಲ್ಲಿ ಕಂಡು ಬರುವ ರಾಷ್ಟ್ರಗಳ ಸಂಖ್ಯೆ ಎಷ್ಟು?
ಭರತೇಶ ವೈಭವ. ಐವತ್ತಾರು.
ಐವತ್ತಾರು ಐವತ್ತಾರು.
How many letters of alphabet are there in English? twenty-six is the right answer. And the next, how many wings does a grasshopper have? How? Two is the right answer. When was the first bravery award for children given in India?
Nineteen fifty seven.
nineteen fifty-seven is the right answer. Where did Buwa live?
Delhi.
Delhi is the right answer. Where was the flag? Where?
Bedroom.
Bedroom is the right answer.
ಬೋರ್ಡ್ ಮಾಸ್ ವಿಸ್ತರಿಸಿ ಬರೆಯಿರಿ.
Bracket of bracket of division, multiplication, addition, subtraction.
ಹಾ, Is right answer. ಒಂದು ಪೂರ್ಣ ಕೋನ ಎಷ್ಟು ಡಿಗ್ರಿ ಇರುತ್ತದೆ? ಒಂದು
ಮುನ್ನೂರ ಅರವತ್ತು ಡಿಗ್ರಿ.
ತ್ರಿಭುಜ ಪಾದ ಪಟ್ಟಕಕ್ಕಿರುವ ಮುಖಗಳೆಷ್ಟು? ತ್ರಿಭುಜ ಐದು. Right answer. ವರ್ಗಪಾದ ಗೋಪುರಕ್ಕಿರುವ ಅಂಚುಗಳು ಎಷ್ಟು? ವರ್ಗ ಒಂದು ಡೆಕಾಲೀಟರ್ ಎಂದರೆ ಎಷ್ಟು ಲೀಟರ್?
ಹತ್ತು.
ಹತ್ತು ಲೀಟರ್. Right answer. ವೃತ್ತದ ವ್ಯಾಸ ಸೆವೆನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಆದ್ರೆ ತ್ರಿಜ್ಯ ಎಷ್ಟು? Ready? Three point seven. ಮರುಭೂಮಿ ಅಂತಿರುವ ಗ್ರಹ ಡಿಸ್ಕಷನ್ ಮಾಡೀನಿ.
ಮಂಗಳ.
Right answer.
ತಣ್ಣೀರಿನ ಲೋಟದ ಹೊರ ಮೇಲ್ಮೈಯಲ್ಲಿ ನೀರು ಹನಿಗಳು ಕಾಣುವ ಪ್ರಕ್ರಿಯೆಯನ್ನು ಏನೆನ್ನುವರು?
ಸಾಂದ್ರೀಕರಣ.
Right answer.
ಎದೆಯ ಎರಡೂ ಕಡೆ ಕಂಡುಬರುವ ಪಕ್ಕೆಲುಬುಗಳ ಸಂಖ್ಯೆ ಎಷ್ಟು?
ಇಪ್ಪತ್ನಾಲ್ಕು.
ಸರಿಯಾದ.
Right answer. Twenty four.
Oxygen ಯುಕ್ತ ರಕ್ತವನ್ನು ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ಕೊಂಡೊಯ್ಯುವ ರಕ್ತನಾಳ ಯಾವುದು? ಆಕ್ಸಿಜನ್ ಯುಕ್ತ ರಕ್ತವನ್ನು ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ಒಯ್ಯುವ ರಕ್ತನಾಳ ಯಾವುದು? ಸರಿಯಾದ ಉತ್ತರ.
ಅಪಧಮನಿ, ಅಭಿಧಮನಿ.
ಶ್ವಾಸದ ಸಮಯದಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟು? ತಪ್ಪು.
ಹದಿನಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್.
ರೈಟ್.
ಸರಿಯಾದ. ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ.
ಸ್ವಿಚ್.
ಭಾರತದ ಜೊತೆಗೆ ಅತಿ ಹೆಚ್ಚು ಭೂಗಡಿ ಹಂಚಿಕೊಂಡ ದೇಶ ಯಾವುದು?
Bangladesh.
Good, right answer. Australia ಖಂಡದಲ್ಲಿ ಕಂಡುಬರುವ ಹುಲ್ಲುಗಾವಲುಗಳ ಹೆಸರೇನು? ಎರಡು ಹುಲ್ಲುಗಾವಲು.
ಸವನ್ನ ಮತ್ತು ಡೌನ್ಸ್.
ಗುಡ್, ಸರಿಯಾದ ಉತ್ತರ ಬಿ ತಂಡ. ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ?
Sardar Vallabhbhai Patel.
Good, right answer. Asia ಖಂಡದ ಪೂರ್ವಕ್ಕೆ ಕಂಡುಬರುವ ಸಾಗರ ಯಾವುದು? ಏಷ್ಯಾ ಖಂಡ.
Pacific Sagara.
Very good, right answer. Pacific ಮಹಾಸಾಗರ. ಪೂರ್ವ ಪಶ್ಚಿಮ ಗೊತ್ತಾಗಲ್ತು. ಯಾವ ಮನೆತನದ ಪ್ರಸಿದ್ಧ ರಾಜ ಶ್ರೀಕೃಷ್ಣ ದೇವರಾಯರು? ಯಾವ ಮನೆತನ? Good, right answer. ಹದಿನೈದು. ಹ್ಮ್. ಅಪರೂಪದ ಪ್ರಾಣಿ ಪಕ್ಷಿಗಳ ನಾಡು ಎಂದು ಕರೆಯಲ್ಪಡುವ ಖಂಡ ಯಾವುದು?
Australia.
Good, right answer. ಒಂಬತ್ತಾಗೈತಲ್ರಿ ಅಂತ. ಪ್ರಪಂಚದಲ್ಲಿ ಅತಿ ಹೆಚ್ಚು ಪ್ರಪಂಚದಲ್ಲಿ ಅತಿ ಹೆಚ್ಚು ಪೆಟ್ರೋಲಿಯಂ ಉತ್ಪಾದಿಸುವ ದೇಶ ಯಾವುದು?
Saudi Arabia.
Good, right answer. Saudi Arabia ಅತಿ ಹೆಚ್ಚು ಪೆಟ್ರೋಲಿಯಂ ಉತ್ಪಾದಿಸುವ. ಅದು ಸಾಕು. ಈಗ ನೆಕ್ಸ್ಟ್ ಜಿ ಕೆ.
ಲೋಕಸಭೆಯ ಮೊದಲ ಮಹಿಳಾ ಸಭಾಪತಿ
Meera Kumar.
Meera Kumar. Sindhu ನದಿ ಒಪ್ಪಂದ ನಡೆದ ವರ್ಷ?
ಹತ್ತೊಂಬತ್ತು ನೂರ ಅರವತ್ತು ಸೆಪ್ಟೆಂಬರ್ ಹತ್ತೊಂಬತ್ತು.
ರೈಟ್ ಆನ್ಸರ್ ಹತ್ತೊಂಬತ್ತು. ಈಗಿನ ಕೇಂದ್ರದ ಮುಖ್ಯ ಚುನಾವಣಾ ಆಯುಕ್ತರು ಯಾರ್ದಾರ? ರಾಜೀವ್ ಕುಮಾರ್. ಎರಡ್ನೂರು ರೂಪಾಯಿ ನೋಟಿನ ಮೇಲಿರುವ ಸ್ಮಾರಕ ಯಾವುದು?
ಸ್ತೂಪ.
ಸಾಂಚಿ ಸ್ತೂಪ.
D
C V ರಾಮನ್ಗೆ ನೊಬೆಲ್ ಪ್ರಶಸ್ತಿ ಯಾವಾಗ ಕೊಟ್ಟರು?
ಹತ್ತೊಂಬತ್ತು ನೂರ ಮೂವತ್ತು.
ಹತ್ತೊಂಬತ್ ನೂರ ಮೂವತ್ತು. ಭಾರತದ ಅತಿ ಚಿಕ್ಕ ಜಿಲ್ಲೆ?
zero.
Mahe right answer.
ಈತನ
ರಾಮ ಮಂದಿರಕ್ಕಿರುವ ಮುಖ್ಯ ಬಾಗಿಲುಗಳು ಎಷ್ಟು?
ನಲವತ್ನಾಲ್ಕು.
ನಲವತ್ನಾಲ್ಕು. ನೆಕ್ಸ್ಟ್, ಲಕ್ಷ್ಮಣನನ್ನು ಗುಣಪಡಿಸಲು ಹನುಮಂತ ಹೊತ್ತು ತಂದ ಪರ್ವತ ಯಾವುದು? ಡೋಲು ಕಂಡ ಸಂಜೀವಿನಿ ಪರ್ವತ. ಅಯೋಧ್ಯ ಯಾವ ನದಿ ದಂಡೆ ಮ್ಯಾಗೈತಿ? ಅಯೋಧ್ಯ ಸರಯೂ ನದಿ. ಸರ ರಾಮನ ಮಾನ್ಯ ಪ್ರತಿಷ್ಠಾಪನೆ ಮಾಡಿಲ್ಲ, ಆ ಮೂರ್ತಿ ಕೆತ್ತಿದ ಶಿಲ್ಪಿ ಯಾರು?
ಸೆಕೆಂಡ್ಗಳು ಮಾತ್ರ.
ಅರುಣ್ ಯೋಗಿರಾಜ್.
ಅರುಣ್ ಯೋಗಿರಾಜ್.
ಸರ್.
ಅಯೋಧ್ಯ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ?
ನಾಗರ ಶೈಲಿ.
ಭಾರತೀಯ ನಾಗರ ಶೈಲಿ. Right answer.